ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ವಿದ್ಯಾನಿಧಿ ವಿದ್ಯಾರ್ಥಿ ವೇತನವನ್ನು ಪಡೆಯೋದಕ್ಕೆ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕಿನ ಒಳಗಾಗಿ ಪಾಲಕರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ವಿವರಗಳನ್ನು ಸಲ್ಲಿಸಬೇಕು ಅನ್ನುವಂತಹ ಒಂದಿಷ್ಟು ಮಾಹಿತಿಯನ್ನ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ, ಕೃಷಿ ಇಲಾಖೆ ಜಂಟಿಯಾಗಿ ಹಂಚಿಕೊಳ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಏನಿದು ಮಾಹಿತಿ ಅಂತ ಗಮನಿಸ್ತಾ ಇದ್ರಿ. ಸೊ ಕರ್ನಾಟಕ ಸರ್ಕಾರದ ಈ ಶಾಲಾ ಶಿಕ್ಷಣ ಇಲಾಖೆ ಆಗಿರ್ಬೋದು ಅಥವಾ ಕಾಲೇಜು ಶಿಕ್ಷಣ ಇಲಾಖೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಕೋರ್ಸ್ಗಳಲ್ಲಿ ಏನು ವ್ಯಾಸಂಗ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು, ವಿದ್ಯಾನಿಧಿಯನ್ನ ಪಡೆಯೋದಕ್ಕಾಗಿ ಜಾತಿ ಮತ್ತು ಆದಾಯದ ವಿವರಗಳನ್ನ ಸಬ್ಮಿಟ್ ಮಾಡಬೇಕು ಅನ್ನುವಂತ ಒಂದು ಮಾಹಿತಿ ಗೋಚರಿಸ್ತಾ ಇದೆ. ಇದಕ್ಕೆ ನಿಗದಿಪಡಿಸಿದ ಕೊನೆಯ ದಿನಾಂಕ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕಾಗಿರುವಂತದ್ದು. ಹೇಗೆ ಇದನ್ನ ವಿವರಗಳನ್ನ ಭರ್ತಿ ಮಾಡಬೇಕು, ಎಸ್ ಎಸ್ ಪಿಯ ಮೂಲಕ ಏನೇನು ಬದಲಾವಣೆಗಳನ್ನ ಮಾಡಬೇಕು, ಹೇಗೆ ಅಪ್ಡೇಟ್ ಅನ್ನ ಮಾಡಬೇಕು ಅನ್ನುವಂತಹ ಎಲ್ಲ ವಿವರಗಳನ್ನ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರೆ ನಾನು ಈಗಾಗಲೇ ಎಸ್ ಎಸ್ ಪಿಯ ಅಕೌಂಟ್ಗೆ ಲಾಗಿನ್ ಆಗಿದ್ದೀನಿ. ನನ್ನ ಹೆಸರನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸೊ ನಾನು ಆಲ್ರೆಡಿ ಎಸ್ ಎಸ್ ಪಿಗೆ ಲಾಗಿನ್ ಆಗಿದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಮೂಲಕ ಎಸ್ ಎಸ್ ಪಿ ಅಕೌಂಟ್ಗೆ ಲಾಗಿನ್ ಆಗಿ, ಅದಾದ್ಮೇಲೆ ಲಾಗಿನ್ ಆದ ನಂತರ ಇಲ್ಲಿದೆ ನೋಡಿ, ಹೋಮ್ ಆದ್ಮೇಲೆ apply for post matric scholarship ಅಂತ ಏನ್ ಕಾಣಿಸ್ತಾ ಇದೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. So apply for post matric scholarship ಅನ್ನುವಂತಹ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ಗಳು ಬರ್ತವೆ. Read user manual carefully before applying ಅನ್ನುವಂಥದ್ದು ಇತ್ಯಾದಿಗಳು. ಸೊ ಇವೆಲ್ಲವುಗಳನ್ನ ಓಕೆ ಅಂತ ಕೊಟ್ಬಿಡಿ. ಓಕೆ ಅಂತ ಕೊಟ್ಟು ಕೆಳಗಡೆಗೆ ಬನ್ನಿ. ಸ್ಟೆಪ್ ಒನ್ ಇದೆ, ಹಾಗೆ ಸ್ಟೆಪ್ ಟೂ ಅಂತ ಇದೆ. ಸ್ಟೆಪ್ ಒನ್ ಅಲ್ಲಿ ನೀವು ಈಗಾಗಲೇ ಕೆಲವು ಮಾಹಿತಿಗಳನ್ನ ಭರ್ತಿ ಮಾಡಿರ್ತೀರಿ, ನಿಮ್ಗೆ ಈಗಾಗಲೇ ಗೊತ್ತಿದೆ. ಕೆಲವು ಈಗಾಗಲೇ ಸ್ಟೆಪ್ ಒನ್ ಅಲ್ಲಿ ನೀವು ನಿಮ್ಮ ಎಸ್ ಎಸ್ ಎಲ್ ಸಿ ವಿವರಗಳಿರಬಹುದು ಅಥವಾ ಜಾತಿ ಮತ್ತು ಆದಾಯದ ವಿವರಗಳಿರ್ಬೋದು, ಆ ಎಲ್ಲ ವಿವರಗಳನ್ನ ನೀವು ಈಗಾಗಲೇ ಭರ್ತಿಯನ್ನ ಮಾಡಿರುವಂತದ್ದು. ಇಲ್ಲಿದೆ ನೋಡಿ, ಗಮನಿಸಿ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವಾಗ general category are eligible only for agriculture, labour, transport, weaver, collegiate education schemes ಆಯ್ಕೆಯನ್ನ ಮಾಡಿಕೊಂಡು ಅರ್ಜಿ ಸಲ್ಲಿಸಿದಲ್ಲಿ ಸದರಿ ಅರ್ಜಿಯನ್ನ ಮುಖ್ಯಮಂತ್ರಿ ವಿದ್ಯಾ ವಿದ್ಯಾನಿಧಿ ಯೋಜನೆಗಳಿಗೆ ರೈತ ವಿದ್ಯಾನಿಧಿ, ರೈತ ಕಾರ್ಮಿಕ ವಿದ್ಯಾನಿಧಿ, ರೈತ ಕಾರ್ಮಿಕ ವಿದ್ಯಾನಿಧಿ, ಕಾರ್ಮಿಕ ವಿದ್ಯಾನಿಧಿ, ನೇಕಾರರ ವಿದ್ಯಾನಿಧಿ, ಸಾರಿಗೆ ವಿದ್ಯಾನಿಧಿ, ಮೀನುಗಾರರ ವಿದ್ಯಾನಿಧಿ ಅರ್ಹವಾಗಿದ್ದಲ್ಲಿ ಮಾತ್ರ ಪರಿಗಣಿಸಲಾಗುತ್ತದೆ ಹಾಗೂ ಇತರೆ ಕಲ್ಯಾಣ ಇಲಾಖೆಗಳಿಗೆ ನಿಮ್ಮ ಅರ್ಜಿಯನ್ನ ಪರಿಗಣಿಸಲಾಗುವುದಿಲ್ಲ. ಇದು ಜಿ ಎಂ ಅಥವಾ ಜನರಲ್ ಕ್ಯಾಟಗರಿ ಅಂತ ಯಾರು ಚೂಸ್ ಮಾಡಿಕೊಂಡಿರ್ತಾರೆ ಅವರಿಗೆ ಮಾತ್ರ ಸಂಬಂಧಪಡುವಂಥದ್ದು. ಈಗ ಆಲ್ರೆಡಿ ನೀವು ಒ ಬಿ ಸಿ ಅವರಾಗಿದ್ದೀರಿ, ಎಸ್ ಸಿ ಎಸ್ ಟಿ ಅವರಾಗಿದ್ದೀರಿ ಅಂದ್ರೆ ನೀವು ಅಪ್ಲೈ ಮಾಡಿರ್ತೀರಿ, ಹಾಗೆ ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ಕೂಡ ಅಪ್ಲೋಡ್ ಮಾಡಿರ್ತೀರಿ. ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. Because in case ನಾವು ಅದನ್ನ ಕ್ಲೇಮ್ ಮಾಡಬೇಕು ಅಂದ್ರೆ, ಈಗ S C S T O B C ನಾವು ಹಾಕಬೇಕು ಅಂದ್ರೆ ನಮ್ದು ಕಂಪಲ್ಸರಿ ನಾವು ಕ್ಯಾಸ್ಟ್ ಇನ್ಕಮ್ ಡೀಟೇಲ್ಸ್ ಅನ್ನ ಅಲ್ಲಿ ಎಂಟರ್ ಮಾಡಬೇಕಾಗತ್ತೆ. ನಾವು ಆಲ್ರೆಡಿ ಎಂಟರ್ ಮಾಡಿರ್ತೀವಿ. ಎಂಟರ್ ಮಾಡಿದ ನಂತರ ಇನ್ ಕೇಸ್ ನೀವು ಜಿ ಎಂ ಅವರಾಗಿದ್ದು ನೀವು ವಿದ್ಯಾನಿಧಿಯನ್ನ ಪಡೆಯೋದಕ್ಕೆ ಅರ್ಹರಿದ್ದೀರಿ ಅಂತಂದ್ರೆ, ಅಂದ್ರೆ ನಿಮ್ಮ ತಂದೆ ತಾಯಿ ಹೊಲದಲ್ಲಿ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆಗಿರ್ಬೋದು, ಅಥವಾ ರೈತರ ಮಕ್ಕಳಾಗಿದ್ರಿ ಅಂತಂದ್ರೆ, ಅಥವಾ ನೀವೇನಾದ್ರೂ ಕಾರ್ಮಿಕ ವಿದ್ಯಾನಿಧಿ ಕಾರ್ಮಿಕರ ಮಕ್ಕಳಾಗಿದ್ರಿ ಅಂತಂದ್ರೆ, ನೇಕಾರರ ಮಕ್ಕಳಾಗಿದ್ರಿ ಅಂದ್ರೆ, ಅಥವಾ ಆಟೋ ಟ್ಯಾಕ್ಸಿ ಡ್ರೈವರ್ಸ್ ಮಕ್ಕಳಾಗಿದ್ರೆ, ಮೀನುಗಾರರ ಮಕ್ಕಳಾಗಿದ್ರು ಅಂದ್ರೆ, ಅಂತಹ ವಿದ್ಯಾರ್ಥಿಗಳು ಯಾರು ಜಿ ಎಂ ಅಂತ ಹಾಕಿರ್ತಾರೆ ಅಥವಾ ಯಾರು ಅನ್ರಿಸರ್ವ್ಡ್ ಇರ್ತಾರೆ ಅಥವಾ ಜನರಲ್ ಮೆರಿಟ್ ವಿದ್ಯಾರ್ಥಿಗಳಿರ್ತಾರೆ, ಅಂತವರು ಈಗ ನಿಮ್ಮ ಜಾತಿ ಮತ್ತು ಆದಾಯದ ವಿವರಗಳನ್ನ ಇಲ್ಲಿ ಸಲ್ಲಿಸಬೇಕಾಗಿದೆ. ಆದಾಗ್ಯೂ ಕೂಡ ಇದು ಮೊದಲ ಸ್ಟೆಪ್ ನಲ್ಲಿ ಈ ರೀತಿಯಾದಂತಹ ಮಾಹಿತಿಯನ್ನ ನಾವು ಗಮನಿಸಿ ಒಳಗೆ ನಾವು ನೋಡ್ತಾ ಇದ್ದೀವಿ. ಅದಾದ್ಮೇಲೆ ಸ್ಟೆಪ್ ಟೂ ನಲ್ಲಿ ನಾವೇನ್ ನೋಡ್ತೀವಿ ಅಂದ್ರೆ, ನೀವು ಇನ್ ಕೇಸ್ ಸ್ಟೆಪ್ ಟೂ ನಲ್ಲಿ ಹೋದ್ರಿ ಅಂದ್ರೆ, ನಾನು ಒ ಬಿ ಸಿ ಕ್ಯಾಟಗರಿನಲ್ಲಿ ಇದ್ದೀನಿ. ಇನ್ ಕೇಸ್ ಸ್ಟೆಪ್ ಟೂ ನೀವು ಹೋದ್ರಿ ಅಂದ್ರೂ ಕೂಡ ಅಲ್ಲಿ ಈ ರೀತಿಯಾದಂತಹ ಮಾಹಿತಿ ಬರುತ್ತೆ. ಏನು? As last date to submit application for backward classes welfare department is over, you cannot continue with the application submission. However, you can continue with application submission if you are eligible for Raita Vidyanidhi, agriculture labour Raita Vidyanidhi, Sarige Vidyanidhi. Already O B C last date close ಆಗೈತಿ. ಇನ್ ಕೇಸ್ ನೀವೇನಾದ್ರೂ ರೈತ ವಿದ್ಯಾನಿಧಿಗೆ, ಅಗ್ರಿಕಲ್ಚರಲ್ ಲೇಬರ್ ರೈತ ವಿದ್ಯಾನಿಧಿಗೆ ಎಲಿಜಿಬಲ್ ಇದ್ದೀರಿ ಅಂದ್ರೆ ನೀವು ಅಪ್ಲೈ ಮಾಡಬಹುದು ಈಗೂ ಕೂಡ ಅಂತ ಅವಕಾಶ ಕೊಡ್ತಾ ಇದೆ. ನಾನೀಗ ಓಕೆ I understand ಅಂತ ಕೊಡ್ತಾ ಇದ್ದೀನಿ. ಕೊಟ್ಟ ನಂತರ ಇಲ್ಲಿ ಒಂದು ಮಾಹಿತಿನ ಕೇಳ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀರಿ. Are you a child of farmer, agriculture labourer, weaver, auto taxi driver, fisherman or construction worker ಅಂತ ಕೇಳ್ತಾ ಇದ್ದಾರೆ. ಸೊ ಇದನ್ನ ನೀವು ಎಸ್ ಅಂತ ಕೊಟ್ರಿ ಅಂದ್ರೆ ನಿಮ್ಮ ಪ್ರೋಸೆಸ್ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇದು ಎದ್ರಲ್ಲಿ ಬರುತ್ತೆ? ಸ್ಟೆಪ್ ಟೂ ನಲ್ಲಿ ಬರುತ್ತೆ. ಎರಡನೇ ಹಂತ ಏನಿದೆ ಆ ಎರಡನೇ ಹಂತದಲ್ಲಿ ಬರುವಂತದ್ದು. ನಾನು ಎಸ್ ಅಂತ ಕೊಡ್ತಾ ಇದ್ದೀನಿ. ಎಸ್ ಅಂತ ಕೊಟ್ಟ ಮೇಲೆ you can continue with application submission, but please note that your application will not be consider for backward classes welfare department scheme for sanctioning as last date to submit application for the said department is over. O B ಸಿದ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಿದೆ, ಮುಗ್ದಿದೆ, ಅದು ಬೇಡ. ಈಗ ನಾನು ಓಕೆ I understand ಅಂತ ಕೊಡ್ತಾ ಇದ್ದೀನಿ. ನಾ I can understand ಅಂತ ಕೊಟ್ಟಿದ್ದು ಯಾತಕ್ಕಾಗಿ ಅಂದ್ರೆ, ನಾನು ರೈತ ವಿದ್ಯಾನಿಧಿಗೆ ಎಸ್ ಅಂತ ಕೊಟ್ಟಿರೋದ್ರಿಂದ I understand, ನನಗೆ ರೈತ ವಿದ್ಯಾನಿಧಿ ಅಪ್ಲೈ ಆಗುತ್ತೆ. ನಾನು ಮುಂಚೆನೇ ಸಲ್ಲಿಸಿದ್ದೀನಿ, ಅಪ್ಲಿಕೇಶನ್ ಅನ್ನ ಸಲ್ಲಿಸಿದ್ದೀನಿ. ಈಗ ನಾನು ರೈತ ವಿದ್ಯಾನಿಧಿಗೆ ಎಸ್ ಅಂತ ಕೊಟ್ಟು ಸಬ್ಮಿಟ್ ಮಾಡಿದ್ದೀನಿ. ನೀವು ಕೂಡ ಈ ರೀತಿಯಾಗಿ ಮಾಡಿದ್ರಿ ಅಂತಂದ್ರೆ, ಜಿ ಎಂ ಅವರಾಗಿದ್ರೆ ನಿಮ್ಗೆ ಈ ರೀತಿ ಇನ್ಸ್ಟ್ರಕ್ಷನ್ಸ್ ಅನ್ನು ಬರೋದಿಲ್ಲ. ನೇರವಾಗಿ ನೀವು ನಿಮ್ಮ ಡೀಟೇಲ್ಸ್ ಅನ್ನ ಹಾಕಿ ಸಬ್ಮಿಟ್ ಮಾಡಬಹುದು. ನೀವು S C S T O B ಸಿದವರಾಗಿದ್ರೆ ಈ ರೀತಿ ಬರುತ್ತೆ. ನೀವು ಅದನ್ನ ಓಕೆ I understand ಅಂತ ಕೊಟ್ಬಿಡಿ, ಸೊ that ನಿಮ್ಮ ಅಪ್ಲಿಕೇಶನ್ ಅನ್ನ ಅವರು ಕಂಟಿನ್ಯೂ ಮಾಡ್ತಾರೆ. ಅಷ್ಟಾದ್ಮೇಲೆ ನಿಮ್ಮ ವಿವರಗಳಲ್ಲಿ ಭರ್ತಿ ಆಗುತ್ತೆ. ಅಲ್ಲಿ ಭರ್ತಿ ಆದ ನಂತರ ಅದು ಕಂಟಿನ್ಯೂ ಆಗುತ್ತೆ. ಇಲ್ಲಿ ಮತ್ತೆ ನಾವು ಅಡಿಷನಲ್ ಆಗಿ ಹೆಚ್ಚುವರಿ ಆಡ್ ಮಾಡೋದಕ್ಕಾಗ್ಲಿ ಅಥವಾ ಏನಾದರೂ ವಿವರಗಳನ್ನ ನಾವು ಭರ್ತಿ ಮಾಡೋದಕ್ಕಾಗ್ಲಿ ಅವಕಾಶವನ್ನ ಸದ್ಯಕ್ಕೆ ಕಲ್ಪಿಸ್ಕೊಟ್ಟಿಲ್ಲ. ಅದಾದ್ಮೇಲೆ ನೀವೇನ್ ಮಾಡಿ, ನಿಮ್ದೊಂದು ಅಕ್ನಾಲಜ್ಮೆಂಟ್ ಅನ್ನ ತೆಗೆದಿಟ್ಕೊಂಡ್ಬಿಡಿ. ಪ್ರಿಂಟ್ ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಕೊಟ್ಟು ನೀವು ನಿಮ್ಮ ವಿವರಗಳೆಲ್ಲವೂ ಸರಿಯಾಗಿದೆ ಅನ್ನುವಂಥದ್ದನ್ನ ನೋಡಿಕೊಂಡು ಜಸ್ಟ್ ಒಂದು ಆ, ನಿಮ್ಮ ವಿವರಗಳನ್ನೆಲ್ಲ ಭರ್ತಿ ಮಾಡಿ ಒಂದು ಈ ಒಂದು ವಿವರಗಳನ್ನ ನೀವು ತೆಗೆದಿಟ್ಕೊಂಡ್ಬಿಟ್ರಿ ಅಂದ್ರೆ ನಿಮ್ಮ ಅಪ್ಲಿಕೇಶನ್ ಪ್ರೊಸೆಸ್ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಸೊ ಇದು ಬಹಳ ಜನರಿಗೆ ಗೊತ್ತಿರುವಂತಹ ಮಾಹಿತಿ ಆಗಿತ್ತು ಅಂಡ್ ತುಂಬಾ ಜನ ವೇಟ್ ಮಾಡ್ತಾ ಇದ್ರಿ ಮಾಹಿತಿಗೆ ಅಂತ ಭಾವಿಸ್ಕೊಂಡು, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಅನ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.